ಅದು ಗೊತ್ತಿಲ್ಲ ರೀ. ಬಟ್ ನನಗೆ ಈ ಸಮೀಕ್ಷೆ ಬಗ್ಗೆ ಭಾಳ ಒಳ್ಳೇದು ಅನಿಸ್ತಾ ಇದೆ. ಯಾಕಂದ್ರೆ ಈ ಸಮೀಕ್ಷೆ ಆಲ್ ಓವರ್ ಇಂಡಿಯಾ ಎಲ್ಲಿ ಆಗಿಲ್ಲ. ಈ ಥರದ ಕ್ವಶನಿಂಗು, ಈ ಥರ ಹೋಗಿ ಮನೆ ಮನೆಗೆ ಹೋಗಿ ಸೈಂಟಿಫಿಕ್ ಆಗಿ ಆಗ್ತಕ್ಕಂಥದ್ದಿಲ್ಲ. ಆಮೇಲೆ ಇದು ಆಗ್ತಕ್ಕಂಥದ್ದು ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜದಲ್ಲಿ, ಎಲ್ಲ ಸಮಾಜದ ಎಲ್ಲ ಜಾತಿಯಲ್ಲಿ ಬಡವರು ಯಾರಿದ್ದಾರೆ ಬಡವರು ಯಾರಿದ್ದಾರೆ ಅದನ್ನು ಕಂಡುಹಿಡಿತಕ್ಕಂಥ ಸಮಾಜ ಇದು. ಯಾವುದು ಜಾತಿ ಗಣಿತ ಅಲ್ಲ ಇದು. ಜಾತಿ is one of it. But ಇನ್ನು ಉಳ್ಕಿದ್ದೆಲ್ಲ ಶೈಕ್ಷಣಿಕವಾಗಿ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಯಾವ ಶಾಲೆಗೆ ಹೋಗ್ತಾ ಇದಾರೆ, ಗೌರ್ಮೆಂಟ್ ಶಾಲಿನ, ಇಂಗ್ಲೀಷ್ ಮೀಡಿಯಮಾ, ಅದ್ರ ಜೊತೆಗೆ ನಿಮ್ಮ ಮನೇಲಿ ಯಾರನ್ನ ಮೊದಲು ರಾಜಕೀಯದಲ್ಲಿ ಇದ್ರ, ಅಥವಾ ನೀವೇನು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ನಿಮ್ಮ ಮನೇಲಿ ಟಾಯ್ಲೆಟ್ ಇದೆ ಇಲ್ಲೋ, ಹೊಲ ಇದೆ ಇಲ್ಲೋ, ಹೊಲ ಇದ್ದರೆ ನೀರಾವರಿ ಇದೆಯಲ್ಲೋ, ಆ ಥರದ್ದೆಲ್ಲ ಒಂದು ಸುಮಾರು ಅರವತ್ತು ಕ್ವಶನರಿಗೆ ಆನ್ಸರ್ ಸಿಗೋದ್ರಿಂದ ಇಡೀ ಕರ್ನಾಟಕದ ಜನತೆಗೆ ಒಂದು ಮಿರರ್ ಆದಂಗೆ ಆಗುತ್ತೆ. ಎಲ್ಲ ಸಮಾಜದ ಮುಖಂಡರುಗಳಿಗೆ ಅವ್ರ ಸಮಾಜದಲ್ಲಿ ಎಷ್ಟು ಬಡವರು ಅಂತೇಳಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದೆ. ಅದಕ್ಕಾಗಿ already sixty seventy percent already ಆಗ್ಬಿಟ್ಟಿದೆ, ಇನ್ನು ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಾಕಿ ಇದೆ. ಸೊ ನಾನು ಸರ್ಕಾರಕ್ಕೆ ಆಮೇಲೆ ಇಂಥ ಒಂದು ಏನು ಸಮೀಕ್ಷೆ ಮಾಡ್ತಕ್ಕಂಥ ನಮ್ಮೆಲ್ಲ ಅಧಿಕಾರಿಗಳು ಏನಿದ್ದಾರೆ, ಸುಮಾರು ಲಕ್ಷಾಂತರ ಕಾರ್ಯಕರ್ತರು, ವಿಶೇಷವಾಗಿ ಅಂಗನವಾಡಿಯವರು, ಆಮೇಲೆ ಆಶಾ ಕಾರ್ಯಕರ್ತರು, ಟೀಚರ್ಗಳು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗಾಗಲೇ ಕೇಂದ್ರ.
ರೀ ಜೋಶಿ ಸಾಹೇಬರಿಗೆ ಅವರಿಗೆ ಸರಿ ಇದಿಲ್ಲ, ಕೇಳ್ಕೊಳ್ಳಿ. ಧರ್ಮ ಯಾರು ಹೊಡಿತಿದ್ದಾರೆ ಈಗ? ಮತ್ತೆ ಅವ್ರು ಮಾಡ್ತಕ್ಕಂಥದ್ದು ಒ ಬಿ ಸಿದ ಏನು ಮಾಡ್ತಿದ್ದಾರೆ? ಆಮೇಲೆ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಕೊಡ್ತಲ್ಲ ಹತ್ತು ಪರ್ಸೆಂಟ್, ಅದು ಯಾರಿಗೆ ಕೊಟ್ರಂತೆ? ಜೋಶಿ ಸಾಹೇಬ್ರಿಗೆ ಕೇಳಿ. ಹತ್ತು ಪರ್ಸೆಂಟ್ ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಟ್ಟರು ರಿಸರ್ವೇಷನ್. ಯಾರು ಯಾವ ಜಾತಿಗಳಿದಾರೆ ಅಂತದ್ರಾಗ? ಧರ್ಮ ಹೊಡಿತಕ್ಕಂಥದ್ದು ಇವರೇ. ಇವ್ರ ಕಾಲದಿಂದ ಎಲ್ಲ ಹಿಂದೂಗಳಲ್ಲಿ ಒಳಪಂಗಡದ ಹಿಂದೂಗಳಿಗೆ ಒಡೆಯರು ಇವರೇ. ಇವರು ಹಿಂದೂಗಳಿಗೆ ಮೋಸ ಮಾಡಿದವ್ರು ಇವರೇ. ಬಿಜೆಪಿಯವರು ಹಿಂದೂ ಹೆಸರುಗಳು ಹೇಳಿ ಓಟು ತಗೊಂಡು ಇವ್ರ ಮಕ್ಕಳುಗಳು ಯಾರು, ಇವ್ರ ಮಕ್ಕಳು ಏನಿದಾರಲ್ಲ, ಇವ್ರ ಮಕ್ಕಳೆಲ್ಲ ಅಬ್ರಾಡ್ನಲ್ಲಿದ್ದಾರೆ. ಬಡವ ಇರ್ತಕ್ಕಂಥ ಹಿಂದೂ ಮಕ್ಕಳಿಗೆ ರೋಡ್ನಲ್ಲಿ ಹಿಂದೂ ಮುಸ್ಲಿಂ ವಿರುದ್ಧ ಜಗಳ ಮಾಡಿಸಿ ಇವ್ರು ಲಾಭ ಪಡಿತಕ್ಕಂಥ ಬಿಟ್ರೆ ಇನ್ನೇನು ಇವರು ಇವ್ರು ಇವ್ರು ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಹೇಳ್ಬಿಡಿ ನೋಡೋಣ. ಈ ಹಿಂದೂಗಳು ಅಗಳಗಳ ಪರ ಮಾತನಾಡ್ತಾರಲ್ಲ ಬಿಜೆಪಿಯವರು, ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಬೇಡ? ಚರ್ಚೆ ಮಾಡ್ಬೇಕು ಬೇಡ್ರಿ. ಮತ್ತೆ ಮಾಡಕ್ ಹೇಳ್ರಿ, ಒಂದ್ಸಲ ಕರ್ಕೊಂಬಂದ್ ಚರ್ಚೆ ಮಾಡಿಸ್ರಿ. ಯಾವ ಹಿಂದೂಗಳಿಗೆ ಹತ್ತು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿ ಎಷ್ಟು ಹಿಂದೂಗಳಿಗೆ ಅನುಕೂಲ ಆಗೈತೆ ಕೇಳೋಣ, ಮತ್ತೆ ಮಾತಾಡಿ ಚರ್ಚೆ ಮಾಡ್ರಿ. ಇವ್ರ ಮಕ್ಕಳುಗಳಿಗೆ, ಈ ಬಿಜೆಪಿಯ ಮಕ್ಕಳ ಮುಖಂಡರುಗಳಿಗೆ, ಇವ್ರ ಮಕ್ಕಳುಗಳಿಗೆ ಅಬ್ರಾಡ್ನಾಗ ಓದಿಸ್ತಾರೆ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಗೆ ಓದಿಸ್ತಾರೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಓದಿಸ್ತಾರೆ, ಇಂಥ ಯೂನಿವರ್ಸಿಟಿಗಳು ಇವ್ರ ಮಕ್ಕಳು ಓದ್ತಾರೆ. ನಮ್ಮ ಮಕ್ಕಳು ಇಲ್ಲೇ ಪಾಟಿ ಚೀಲ ಹಾಕೊಂಡು ಇಲ್ಲೇ ಹಿಡ್ಕೊಂಡು ಇಲ್ಲೇ ಧರ್ಮ ಧರ್ಮ ಅಂತ ಇವ್ರು ಗುದ್ದಾಡ್ಬೇಕು. ಇವ್ರು ಧರ್ಮದ ಹೆಸರ ಮೇಲೆ ಓಟ್ ತಗೊಂಡು ರೊಕ್ಕ ಮಾಡ್ಕೊಂಡು ಓಡೋಗ್ಬೇಕು ಅಷ್ಟೇ. ಈಗ ಎಷ್ಟು ಹಿಂದೂಗಳು ಈ ದೇಶ ಬಿಟ್ಟು ಹೋಗಿದಾರಂತೆ ಮಾಹಿತಿ ಇದೆಯಾ ಅಂತ ಜೋಶಿ ಸಾಹೇಬರಿಗೆ ಕೇಳ್ತಾರಾ? ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶವನ್ನ ಪಾಸ್ಪೋರ್ಟ್ ಬಿಟ್ಟು ಹೋಗಿದ್ದಾರೆ. ಇದ್ರ ಬಗ್ಗೆ ಯಾರು ಮಾತಾಡ್ಬೇಕು ಮತ್ತೆ? ಯಾಕೆ ಬಿಟ್ಟು ಹೋದ್ರು ಹಿಂದೂಗಳು? ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶದಲ್ಲಿ ಪಾಸ್ಪೋರ್ಟ್ ನ ಸರೆಂಡರ್ ಮಾಡಿ ಹೋಗಿದ್ದಾರೆ. ಯಾಕೆ ಬಿಟ್ಟು ಹೋಗ್ತಾ ಇದಾರೆ ಹಿಂದೂಗಳು ಮತ್ತೆ? ಕಾರಣ ಏನು? ಬೇರೆ ದೇಶದ ಒಂದು ಹಿಂದೂನು ಬರಲಿಲ್ಲ. ಎಲ್ಲ ಕಡೆ ಹೋಗಿ ಹೇಳ್ತಾರೆ ಇವರೇ, ಘರ್ ವಾಪಸಿ ಕರ್ಕೊಂಬರ್ತೀವಿ, ಘರ್ ವಾಪಸಿ ಕರ್ಕೊಂಬರ್ತೀವಿ ಅಂತ ಹೇಳಿದ್ರು. ಯಾವ ದೇಶದ ಒಬ್ಬ ಹಿಂದೂ ಇಲ್ಲಿ ಬಂದಿದ್ದಾನಂತೆ? ಅಮೆರಿಕಾಗೆ ಹೋದಾಗ ಬಹಳ ದೊಡ್ಡದೊಂದು ಪ್ರಚಾರ ಇರ್ತತೆ, ಲಂಡನ್ಗೆ ಹೋದ್ರೆ ಪ್ರಚಾರ ಇರ್ತತೆ, ಕೆನಡಾಗ ಹೋದ್ರೆ ಪ್ರಚಾರ ಇರ್ತದಂತೆ. ಎಷ್ಟು ಜನ ಬಂದಾರಂತೆ ಇಲ್ಲಿ?
ಈ ದೇಶದಿಂದ ಇಪ್ಪತ್ತೈದು ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡೋಗಿದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಇಂಥದ್ರ ಬಗ್ಗೆ ಏನಾರ ಚರ್ಚೆ ಮಾಡ್ತಾರಾ? ಮಾತಾಡ್ಕೊಳ್ಳಿ ನೋಡೋಣ. ಯಾಕೆ ಇರಬಾರ್ದು? ಈ ಕೇಂದ್ರ ಸರ್ಕಾರ ಕೇಳ್ತಲ್ಲ ನಿಮಗೆ, ಕೇಂದ್ರ ಸರ್ಕಾರ ಯಾವ ಮಾಹಿತಿ ಕೇಳದಲ್ಲ ನಿಮಗೆ? ಎಲ್ಲ ಕೇಳ್ತತೆ. ಸರ್ಕಾರ ಕೇಳದೆ ನಿಮಗೆ ಕೊಡಂಗಿದ್ರೆ ಕೊಡ್ರಿ, ಇದ್ರಿಲ್ಲ. ಅದಕ್ಕೇನು ಕಂಪಲ್ಸನ್ ಇಲ್ಲ. ಏನ್ ಕಂಪಲ್ಸನ್ ಇದೆಯಾ? ಯಾಕೆ ಕೇಳ್ತೀವಂತ ಅದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅರ್ಥ ಆಗತ್ತೆ. ಇದು ಎಕನಾಮಿಕಲ್ ಸರ್ವೆ ಇರೋದ್ರಿಂದ ಪ್ರಶ್ನೆ ಕೇಳ್ತಿದ್ದೀವಿ. So any question which is asked to identify economical weaker ಇದರಲ್ಲ ಅನ್ನೋದಕ್ಕೆ ಇದೆ. ಇದನ್ನ ಏನು ಅನಾನುಕೂಲ ಏನಾಗತ್ತಂತ ಇವ್ರಿಗೆ ಕೊಟ್ರೆ? ಇವ್ರಿಗೆ ಅನಾನುಕೂಲ ಏನಾಗತ್ತಂತ ಇವ್ರು ಹೇಳ್ತಾ ಇದ್ರಲ್ಲ, ಸ್ವಿಸ್ ಬ್ಯಾಂಕ್ ಇಂದ ರೊಕ್ಕ ತರ್ತೀವಿ ಅಂತ ಹೇಳಿ. ಎಷ್ಟು ಸ್ವಿಸ್ ಬ್ಯಾಂಕ್ ಇಂದ ರೊಕ್ಕ? ಸ್ವಿಸ್ ಬ್ಯಾಂಕ್ ಬಗ್ಗೆ ಬಹಳ ಮಾತಾಡ್ತಿದ್ರಲ್ಲ ಜೋಶಿ ಸಾಹೇಬ್ರೆ, ಒಂದ್ಸಲ ಕೇಳಿ. ಭಾರತ ದೇಶದಲ್ಲಿರ್ತಕ್ಕಂಥ, ಹೊರದೇಶದಲ್ಲಿರ್ತಕ್ಕಂಥ ರೊಕ್ಕನ ತರ್ತೀವಿ ಅಂತ ಹೇಳ್ತಿದ್ರು. ಸ್ವಿಸ್ ಬ್ಯಾಂಕ್ ಇರ್ತಕ್ಕಂಥ ರೊಕ್ಕ ಈಗ ಮೂರಷ್ಟಾಗಿದೆ. ನಾಚಿಕೆ ಮಾನ ಮರ್ಯಾದೆ ಬಿಜೆಪಿ ಇದಾರೇನ್ರಿ? ನಾಚಿಕೆ ಮಾನ ಇದೆ ಅಂತ ಕೇಳಿ ಅವರಿಗೆ. Have they got any shame on them? They were claiming that any money which is there outside India in Swiss bank we are going to get ಅಂತ ಹೇಳಿದ್ರು. ಇವತ್ತದು ಮೂರು ಟರ್ಮ್ ಜಾಸ್ತಿ ಆಗಿದೆ, ಮೂರು ಪಟ್ಟು ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಮತ್ತೆ ಕಪ್ಪಣ ಎಲ್ಲೋಯ್ತು ಈ ದೇಶದಿಂದ? ಮತ್ತೆ ಇದೇ ಕಪ್ಪಣ ಒಯ್ದಿರೋದು.